ಮ್ಯಾಲ್ ನಿಂತು ಮೇಡಮ್ ಅವ್ರ ಏನತ್ತಾರ, ಏ ಹೆಂಡತಿ ಗುಲಾಮ ಆಗ್ಬೇಡ್ರು, ಗುರುವಿನ ಗುಲಾಮ ಆರತ್ತೇಳಿ ಇವ್ರ ಅತ್ತಾರ.
ಹೌದು, ಹ ಎಲ್ಲಿ ತೆಗೆದಿರತ್ನ ಗತ್ತ.
ಮೇಡಮ್ ಅವ್ರ ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನ್ ಮಾತು ಮೇಡಮ್ ಅವ್ರಿಗೆ?
ಹಿಂಗ ಬುದ್ಧಿ ಮಾತು ಹೇಳಕ್ಕೆ ನಿಮ್ಗೆ ಅಷ್ಟೇನು ಏಜ್ ಆಗಿಲ್ಲ.
ಇಲ್ಲ ಇಲ್ಲ,
ಆ ನೀವಿನ್ನ ಸಣ್ಣವ್ರದಿರಿ, ಇನ್ನ ತಿಳ್ಕೊಳ್ಳೋದು ಭಾಳ ಅದ.
ಸಣ್ಣವ್ರದ್ರಿ. ಹೌದು, ಇನ್ನ ಪಾಪು ಅದ್ರಿ.
ಏ ಪಾಪ ಹೊಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು ಇಟ್ಟಿರ ಕೊಡುವ ಚೂರು.
ನಾ ಹತ್ತೀನಿ ಕೊಡ ಚೂರು.
ಒಂದ್ ಹಿಡ್ಕೋರಿ, ಹೆಂಡತಿದರೆ ಹಿಡ್ಕೋರಿ, ಗುರುವಿಂದರೆ ಹಿಡ್ಕೋರಿ.
ಹೌದಾ?
ಅವ ಹೆಂಡತಿಗೆ ಮಾಡ್ಕೊಂಡ್ರೆ ಗಂಗಳ ಚರಿಗೆ ಬರ್ತಾವತ್ತೇಳಿ ಅವ ಹೇಳ್ತಾನ.
ಹಾ
ನೀವು ಗುರುವಿಗೆ ಮಾಡ್ಕೋರಿ, ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತಿರ್ತೇಳಿ ನೀವು ಹೇಳ್ತೀರಿ.
ಹೌದು, ಯಾರ್ದು ಕೇಳೋದು ಯಾರ್ದು ಬಿಡುದತ್ತಿನ.
ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರಿದು ಮುಂದಕ್ಕೆ ಗುದ್ದುವಂಥ ಶಕ್ತಿ ಐತಿ.
ಐತಿ ಐತಿ.
ಹೆಚ್ಚಿಗೆ ಮಾತಾಡ್ದಾಗ ಅವ್ರು ಹೆಚ್ಚಿಗೆ ಮಾಡ್ತಾರ, ಆಮೇಲೆ ಮಜೆ ಬೇರೆ ಇರ್ತದ.
ಹೌದು. ಹಲೋ ಹಲೋ
ಸರಿ.
ಶ್ರೀಹರಿ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಸಮಪ್ರಭಾ
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು ಬಂದು
ಅರಿತು ಏಳುನೂರು ವರ್ಷ ಅರಿಯ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವರು
ಹೌದಪ್ಪ ಹೌದು. ಯಾರು?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಗೈದು ಯಾರ್ರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹೇಳಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ಜತ್ತಿನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಇವ್ರು ಯಾರು?
ರೆಬ್ರಾಯ, ಬೀರಮುತ್ಯ, ಕನ್ಮುತ್ಯ, ಸೋಮುತ್ಯ
ಸೋಮುತ್ತ
ಇವರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಡ ತೋರಿಸಿ
ಹೇಳಿ ಹೇಳಿ ಯಾರ್ರಿಪ್ಪ ಅವರು? ತೋರ್ಸಿ ತೋರ್ಸಿ
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗ್ನೂರು ಕರೆಸಿದ ಗುಣಿಸಿರ್ತಕ್ಕಂಥವ್ರು.
ಹೌದು. ಯಾರ್ರೀಪ್ಪ ಅವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ ಕೂಡ ನಮಸ್ಕಾರಗಳನ್ನು ಹೇಳಿ, ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಭಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ, ಅದೇ ರೀತಿ
ಹೇಳಿ ಹೇಳಿ. ಹೌದಾ. ಹೇಳಿ ಹೇಳಿ. ಅದೇ ರೀತಿ
ಯಾವ ವಿಜಯಪುರ ಜಿಲ್ಲೆಯ
ಹೌದು
ನೂತನ ದೇವರ ಹಿಪ್ಪರಗಿ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ತಾಲೂಕಿನ ಯಾವಾದ್ರಿಪ್ಪ ಗ್ರಾಮ?
ಈ ಅಂಬಳನೂರು ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ಉಂಡು ಊಟ ಕಂಡ ಕನಸ ಹೇಳಿರ್ತಕ್ಕಂಥ ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ
ಹೌದು. ಹೌದಪ್ಪ ಹೌದು. ಯಾರ್ರೀಪ್ಪ ಇವರು?
ಆ ಅಡವೇಶ್ವರ ಹಾಗೂ ಅಡವ್ಯಪ್ಪ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಹೇಳಿ ಹೇಳಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ಇದೇ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ, ಅದಕ್ಕೆ ಅಮರಣ್ಣ
ಯಾರ್ರೀಪ್ಪ ಇವರು? ಹೇಳಿ. ಏನಾಯ್ತ್ರಿಪ್ಪ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಈ ಅಡವೇಶ್ವರ ಮುತ್ಯನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ರಾತ್ರಿಯ ಜಾಗರಣೆಗೋಸ್ಕರವಾಗಿ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹೌದು ಹೌದು. ಹಾ ಸಲುವಾಗಿ ಯಾವ್ಯಾವ್ರಿಪ್ಪ ಅವು ಎರಡು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹಾ ಇದು ನಮ್ಮದೈತಿ.
ಇದು ನಮ್ಮದೈತಿ.
ಹೌದು, ಬಾಲಕರ ಸಂಘ.
ಇನ್ನ ಒಂದು ಯಾವ್ದಂತ ಕೇಳಿದ್ರ, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಯೋಗಿನಾಥ ಮೋಕ್ಷಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಶಾಂತಾ ಮೇಡಮ್ ಅವರು ಡೊಳ್ಳಿನ ಕಲಾಗಾಯನ ಸಂಘ, ಶಾಂತಾ ಮೇಡಮ್ ಅವ್ರದ್ದು.
ಇಲ್ಲ ಒಂದ್ ಯಾವ್ದಪ್ಪ? ಹೌದು, ಸಂಘ. ಯಾರ್ದ್ರಿ? ಹೌದು, ಇರ್ಲಿ.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡ್ಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸ್ಯಾರ ಕೂಡ್ಸ್ಯಾರ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗಪ್ಪ ಮ್ಯಾಳ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಕಾರ್ಯಕ್ರಮ ಕೊಟ್ಟು ಕರೆಸ್ಕೊಂಡಿರಿ.
ಹೌದಪ್ಪ ಹೌದು.
ಹಾಡುವುದರಲ್ಲಿ ಆಗಲಿ ಮಾತಾಡುವುದರಲ್ಲಿ ಆಗಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗಪ್ಪ ಲೋಪದೋಷ?
ಯಾಕಾಗ್ತಾವ ಅಂತ ಕೇಳಿದ್ರೆ ಒಂದು ಮಾತು ಹೇಳೋದ ಅಮರಣ್ಣ ನಾವು ಇಲ್ಲಿ.
ಏನ್ರಿಪ್ಪ ಮಾತಾ?
ಏನು ಮಾತಂತ ಕೇಳಿದ್ರ, ಭಾರತ ದೇಶದೊಳಗೆ ಕೊರೋನಾ ಅಂತೇಳಿ ಬಂದು ಹೋಯ್ತು.
ಹ್ಞೂ ಬಂದ್ ಹೋಯ್ತು ಎರಡು ವರ್ಷ ಚಿಕ್ಕ.
ನಿಮಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು ಹೌದು
ಆ ಸಮಯದೊಳಗೆ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪುಗೂಡಿ ಕೂಡ್ತಾರ, ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಹೌದು. ತೊಡಿ ಮೇಲೆ ತೊಡಿ ಹಾಕಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರೆ ಜನರು ಸಹಿತರ ತಿಳಿದುಕೊಂಡು ಎಲ್ಲ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವ್ರ ಜಾತ್ರೆಗಳನ್ನು ರದ್ದು ಮಾಡಿಬಿಟ್ಟಿದ್ರು.
ಹಾ ಬಂದ್ ಮಾಡಿ ಬಿಟ್ಟಿದ್ರು.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ, ದೇವ್ರ ಬಾಕಲಿಗೆ ಸಹಿತ ಚಾವಿ ಹಾಕಿ ಆ ಚಾವಿ ತಗೊಂಡು ತಿರುಗಾಡ್ತಿದ್ರು ಅಧಿಕಾರಿಗಳು.
ಹಾ ಹೌದಪ್ಪ ಹೌದು, ಕೀಲಿ ಹಾಕಿ.
ಆ ದೇವರ ಕೋಲಿ ದೇವರ ಬಾಕಲಿಗೆ ಚಾವಿ ಹಾಕನ ಕೊರೋನಾ ಕಡಿಮೆ ಐತೆ ಅನ್ನೋದು.
ಏ ಹೇ ಕುಚ್ ಬಿ ನೈರಿ, ಆದಷ್ಟು ಜಾಸ್ತಿನೇ ಐತ್ ಕರೆ ಕಮ್ಮಿ ಆಲಿಲ್ಲ ಅದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ
ಕೆಲವೊಬ್ಬರು ಮೂರು ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹೌದು ಹೌದು.
ಇಲ್ಲಿ ಒಂದು ಮಾತು ಹೇಳೋದು ನಾವು, ನಮಗೆ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗೆ ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿ ಮಾತಾ? ಹಾ ಇದು ಹೆಂಗ್ರಿಪ್ಪ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುವುದಿಲ್ಲ, ಡಾಕ್ಟ್ರ್ ಬಲ್ಯಕ್ಕೆ ಹೋದ್ರೆ ಧೈರ್ಯ ಬರುವುದಿಲ್ಲ.
ಹೌದು. ಮತ್ತೆ ಅಲ್ಲಿ
ನನ್ನಪ್ಪ ಅಡವೇಶ್ವರ ಮುತ್ಯನ ಜಾತ್ರೆ ನಾವು ಭಕ್ತಿದಿಂದ ಮಾಡಿದೆವು ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ. ಸಬದ ಕೈ ಅಂತ ಹೇಳುದದ ಮಾರಾಯ.
ಹೌದು,
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕೆಡಬೇಡ. ಕಾರಣ
ದೇವರನ್ನ ನಂಬಿ ಜಗತ್ತಿನೊಳಗೆ ಯಾರೂ ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗೆ ಯಾವನೂ ಉಳಿದಿಲ್ಲ ಅಂತೇಳ್ಯಾರ.
ಕೆಟ್ಟಿಲ್ಲ. ಹೇಳ್ಯಾರ ಹೇಳ್ಯಾರ.
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂಥ ಕಾಯಕವನ್ನು ನಂಬಬೇಕಾಗ್ಯದ.
ಹೌದು
ನಂಬದಾಗೆ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಮಾತ ಹೇಳಿ, ಇವೆರಡೂ ಮೇಳಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಹೇಳಿ. ಹೌದು. ಹಾ
ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಯಥಾಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ನಮ್ಮ ಶ್ರೇಷ್ಠ ಕಲಾವಂತರು ಭಾಳ ಮಾರ್ಮಿಕವಾಗಿ ಮಾತುಗಳನ್ನು ಹೇಳಿದ್ರು.
ಒತ್ತಿ. ಹೌದು. ಮುಂಚಿತವಾಗಿ
ಅವರು
ಹೇಳ್ಯಾರಲ್ರಿಪ್ಪ ಮಾತಾ.
ಏನು ಹೇಳಿದ್ರು ಗೊತ್ತದನ ಅವರು?
ಏನು?
ಅವ ತಳ ಕೂತ ಅಣ್ಣಾರಿ ಆತನ, ನಾವು ಹೆಂಡತಿ ಗುಲಾಮ್ ಅಪ್ಪ ಆತಾನವ.
ಹ್ಞೂ ಅಬ್ಬಾ ಹ್ಞೂ ಎಲ್ಲದು?
ಮ್ಯಾಲ್ ನಿಂತು ಮೇಡಮ್ ಅವ್ರ ಏನತ್ತಾರ, ಏ ಹೆಂಡತಿ ಗುಲಾಮ್ ಆಗ್ಬೇಡ್ರು, ಗುರುವಿನ ಗುಲಾಮ್ ಆರತ್ತೇಳಿ ಇವ್ರ ಅತ್ತಾರ.
ಹೌದು. ಹಾ ಎಲ್ಲಿ ತೆಗೆದಿರತ್ನ ಗತ್ತ?
ಮೇಡಮ್ ಅವ್ ಗತ್ತು ಎಲ್ಲಿ ಬೇಕು ತೆಗಿಯಲಕ್ಕ.
ಹಾ
ಮೇಡಮ್ ಅವ್ರ ನಿಮಗೊಂದು ಮಾತು ಹೇಳ್ತೀನಿ ನಾನು,
ಏನ್ ಮಾತು ಮೇಡಮ್ ಅವ್ರಿಗೆ?
ಹಿಂಗ ಬುದ್ಧಿ ಮಾತು ಹೇಳಕ್ಕೆ ನಿಮ್ಗೆ ಅಷ್ಟೇನು ಏಜ್ ಆಗಿಲ್ಲ.
ಇಲ್ಲ ಇಲ್ಲ,
ಹಾಂ, ನೀವಿನ್ನ ಸಣ್ಣವ್ರು ಅದೀರಿ, ಇನ್ನ ತಿಳ್ಕೊಳ್ಳೋದು ಭಾಳ ಅದ.
ಸಣ್ಣವ್ರದ್ರಿ. ಹೌದು, ಇನ್ನ ಪಾಪು ಅದ್ರಿ.
ಏ ಪಾಪ ಏನಿಲ್ಲ,
ನಾ ಹತ್ತೀನಿ.
ಕೀಲು ಬಿಚ್ಚಿ ಅಲ್ರಿ.
ಹಾ
ಈಗ ಕೀಲು ಬಿಚ್ಚಿ ಐತ್ರಿ, ಇನ್ನೊಂದು ಸಂದಿಗೆ ನಮ್ಮ ಕಡೆ ಕಾಲ್ ಮಾಡಿ ಮಕ್ಕೋತೀರಿ ನೀವು. ಇರಲಿ, ನಿಮಗೊಂದು ಮಾತು ಹೇಳ್ತೀನಿ ನಾನು.
ಇರ್ಲಿ. ಏನ್ರಿಪ್ಪ ಮಾತಾ?
ಒಂದು ಹಿಡ್ಕೋರಿ, ಹೆಂಡತಿದರೆ ಹಿಡ್ಕೋರಿ, ಗುರುವಿಂದರೆ ಹಿಡ್ಕೋರಿ.
ಹೌದಾ?
ಅವ ಹೆಂಡತಿಗೆ ಮಾಡ್ಕೊಂಡ್ರೆ ಗಂಗಳ ಚರಿಗೆ ಬರ್ತಾವತ್ತೇಳಿ ಅವ ಹೇಳ್ತಾನ, ನೀವು ಗುರುವಿಗೆ ಮಾಡ್ಕೋರಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತಿರ್ತೇಳಿ ನೀವು ಹೇಳ್ತೀರಿ.
ಹಾ ಹೌದು, ಯಾರ್ದು ಕೇಳೋದು ಯಾರ್ದು ಬಿಡುದತ್ತಿನ.
ಇಲ್ಲಿ ಒಂದು ಮಾತು ಹೇಳ್ತೀನಿ ನಾನು, ನಿಮ್ಮ ಗುರುವಿನ ಬದಲಾಗಿ ಹೇಳ್ತೀನಿ ನಾನು.
ಏನ್ರಿ ಮಾತಾ? ಹಾ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ತಳಿ ಆ ತ್ರಿಮೂರ್ತಿಗಳಿಗೆ ಕರೆದಾರ.
ಹೌದು ಹೌದು. ಕರ್ದಾರ.
ಬ್ರಹ್ಮ ಹುಡ್ಸಾವ, ವಿಷ್ಣು ರಕ್ಷಣೆ ಮಾಡವ, ಮಹೇಶ್ವರ ಲಯ ಮಾಡವ.
ಹುಡ್ಸಾವ. ಹೌದು ಹೌದು. ಮಾಡವ.
ಇವರು ಮೂರು ಮಂದಿ ಗುರುಗಳು.
ಹೌದು.
ಮೂರು ಮಂದಿ ಯಾರು?
ಗುರುಗಳು.
ಇವರು ಗುರುಗಳು.
ಹಾ
ಇವರು ಗುರುಗಳು ಇವರು ಗುರುಗಳು ಕೈಲಾಸದಾಗ ಹೆಂಡ್ರ ಸಂಗಟ ಇದ್ರು.
ಹಾ
ಇವರು
ಹೌದು. ಯಾರ ಸಂಗಟ?
ಹೆಂಡ್ರ ಸಂಗಟ.
ಅಬ್ಬಾ. ಹಾ
ಅವಾಗ ತ್ರಿಲೋಕ ಸಂಚಾರಿ ನಾರದ ಮಹರ್ಷಿಗಳು ಬಂದು ಪಾರ್ವತಿಗೆ, ಲಕ್ಷ್ಮಿಗೆ, ಸರಸ್ವತಿಗೆ ಹೇಳ್ತಾರ.
ಏನಂತ ಹೇಳ್ತಾರ?
ಏನಂತ ಹೇಳ್ತಾರ ಅಂತ ಕೇಳಿದ್ರ, ಭೂಲೋಕದೊಳಗ ಅತ್ರಿ ಋಷಿ ಹೆಂಡತಿ ಅನಸೂಯ ದೇವಿ
ಹಾ ಹೌದು, ಅನಸೂಯ ದೇವಿ
ನಿಮಕ್ಕಿಂತ ಹೆಚ್ಚಿನಕ್ಕಿ ಅದಾಳ ಅಂತೇಳಿ ಅವ್ರ ಮುಂದೆ ಹೇಳ್ದ ಕೂಡಲೇನೆ ಪಾರ್ವತಿ ಮತ್ತು ಲಕ್ಷ್ಮೀ ಸರಸ್ವತಿ ಇವರು ಚಿಂತೆ ಮಾಡ್ಲಕತ್ತರು.
ಹಾ ಹೌದು ಹೌದು. ಏನಂತ ಚಿಂತಿ?
ಜಗತ್ತಿನೊಳಗ ನಾವೇ ಹೆಚ್ಚಿಗೆ ದೇವತೆ ತಿಳ್ಕೊಂಡಿವಿ, ಭೂಲೋಕದೊಳಗ ನಮಕ್ಕಿಂತ ಹೆಚ್ಚಿನಕ್ಕಿ ಅದಾಳ ಅಂದ ಬಳಕ,
ಹಾ ಹೌದು. ಗಪ್ಪಾರಿಪ್ಪ, ದಾಂಧಲಿ ಮಾಡಬೇಡ್ರಿ.
ಜಗತ್ತಿನೊಳಗ ನಮಕ್ಕಿಂತ ಆ ಅನಸೂಯ ದೇವಿ ಹೆಚ್ಚಿನಕ್ಕಿ ಅದಾಳ ಅಂದ ಬಳಕ ಅಕ್ಕಿದು ಮಾನ ಹಾನ ಮಾಡ್ಬೇಕಂತೇಳಿ ಮಾನ ಹಾನಿ ಮಾಡ್ಬೇಕಂತ ತಿಳಿದುಕೊಂಡು ಆ ಬ್ರಹ್ಮ ವಿಷ್ಣು ಮಹೇಶ್ವರಿ ಹೇಳ್ತಾರೆ ಮೂರು ಮಂದಿ.
ಹಾ ಹೌದು. ಹಾ ಏನಂತ ಹೇಳ್ತಾರ್ರಿಪ್ಪ?
ಆ ಅನಸೂಯ ದೇವಿ ಭೂಲೋಕದೊಳಗ ಹೆಚ್ಚಾಗ್ಯಾಳ,
ಹೌದು, ಹೆಚ್ಚಾಗ್ಯಾಳ.
ಅಕ್ಕಿದು ಮಾನ ಹಾನಿ ಮಾಡಿ ಬರತ್ತೇಳಿ ಆ ಮೂರು ಮಂದಿಗೆ ಹೇಳಿದಾಗ ಯಾಕಾಗಲ್ಲ ತಿಳ್ಕೊಂಡು ಹೆಂಡ್ರ ಮಾತು ಕೇಳಿ ಭೂಲೋಕಿಗೆ ಬಂದಾರ ನಿಮ್ಮ ಗುರುಗಳು.
ಹಾ ಹೌದು.
ಯಾರ ಮಾತು ಕೇಳಿ?
ಹೆಂಡ್ರ ಮಾತು ಕೇಳಿ.
ಆ ಅನಸೂಯ ದೇವಿ ಅನಸೂಯ ದೇವಿ ಒಂದು ಪತಿವ್ರತಿ ಹಾನಿ ಮಾಡಕ್ಕೆ ಭೂಲೋಕಿಗೆ ಬಂದಾರ ನಿಮ್ಮ ಗುರುಗಳು.
ಹಾ
ನಿಮ್ಮ ಗುರುಗಳು ಹ್ಯಾಂಗೆ ಹೆಚ್ಚಿಗಾತಾರ?
ಹೆಂಗ್ ಹೆಚ್ಚಿಗೆ ಆಕಾರ? ಹಾ
ನೀವು ಇನ್ನ ಭಾಳ ಕಲಿಯೋದದ ನೀವು.
ಹೌದು ಹೌದು, ಸಿಕ್ಕಾಪಟ್ಟೆ
ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರಿದು ಮುಂದಕ್ಕೆ ಗುದ್ದುವಂಥ ಶಕ್ತಿ ಐತಿ.
ಐತಿ ಐತಿ.
ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರಿದು ಮುಂದಕ್ಕೆ ಗುದ್ದುವಂಥ ಶಕ್ತಿ ಐತಿ.
ಹಾ
ಆ ಟಗರು ಸಾಕದವನ ಬಲ್ಯಕ್ಕ ಹಾಲಿನಂತ ಗುಣ ಐತಿ.
ಹೌದು.
ಆ ಟಗರು ಸಾಕದವನ ಬಲ್ಯಕ್ಕ ಹಾಲಿನಂತ ಗುಣ ಐತಿ.
ಹಾ
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಹುಡುಗರು ಹೃದಯದೊಳಗೆ ಸಂಗೊಳ್ಳಿ ರಾಯಣ್ಣನ ಭಕ್ತಿ ಐತಿ ಅಮರಾಯಣ.
ಹೌದಾ? ಅಡೇ ಕ್ಯಾ ಬೋಲ್ತೆ ಕಂಪನಿ?
ಏ
ಬರ್ರಿ,
ಅವ್ರು ಮಾಡ್ತಾರ ಮಾಡ್ತಾರ ಅವ್ರು ಮಾಡ್ತಾರೆ.
ಮಾಡ್ಲಿ ಮಾಡ್ರಿ.
ಇಲ್ಲಿ ಕೇಳ್ರಿ, ಅವ್ರು ಹೆಚ್ಚಿಗೆ ಮಾಡ್ಲತ್ತೇಳಿ ನಾ ಹೆಚ್ಚಿಗೆ ಮಾತಾಡ್ಲಕತ್ತೀನಿ.
ಹಾ ಹೌದು
ಇಲ್ಲಿ ನಾ ಹೆಚ್ಚಿಗೆ ಮಾತಾಡ್ದಾಗ ಅವ್ರು ಹೆಚ್ಚಿಗೆ ಮಾಡ್ತಾರ, ಆಮೇಲೆ ಮಜೆ ಬೇರೆ ಇರ್ತದ.
ಹೌದು.
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು ಇಟ್ಟಿರ ಕೊಡುವ ಚೂರು.
ಕೊಡ ಚೂರು
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು
ಟೀಯನ ದಾರು ಇಟ್ಟೀರ ಕೊಡ ಚೂರು. ಆ ಬ್ರ್ಯಾಂಡ್ ಬೀಡು ಇಟ್ಟಿಲ್ಲ ನಾ ದಾರು ಆದವ ನೋಡ ಗುಟ್ಕ ಸ್ಟಾರು. ಆ ಬ್ರ್ಯಾಂಡ್ ಬೀಡು ಇಟ್ಟಿಲ್ಲ ನಾ ದಾರು ಆದವ ನೋಡ ಗುಟ್ಕ ಸ್ಟಾರು.
ಹಾ, ಹಿಂಗಿರ್ತದ ಇರ್ಲಿ. ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ಆ ದೊಡ್ಡ ಕಲಾವಿದರಿಗೆ, ಅನುಭವಿ ಕಲಾವಿದರಿಗೆ, ಆ ತತ್ವಜ್ಞಾನಿಗಳಿಗೆ ಸ ಪಾಳೆ ಹೋಗ್ತದೆ. ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓ.